Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಡ್ರಿ. ನೀವು ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ವಿಡಿಯೋ ನಿಮ್ಗೆ ತಪ್ಪದ ಬರ್ತಾವ್ರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟ್ ಕೊಡೋದು ಮಾತ್ರ ಮರಿಬೇಡ್ರಿ. ನೀವು ಲೈಕು ಕಮೆಂಟ್ ಕೊಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಬರ್ರಿ, ಈಗ ನಾವು ಸವದತ್ತಿ ಕಡೆ ಹೊಂಟೀವಿ ರೀ. ಯಾಕೆ ಎಲ್ಲ ಕಡೆ ಬಸ್ ಸ್ಟ್ಯಾಂಡಲ್ಲಿ ಬಸ್ನ್ಯಾಗ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ. ಬಸ್ ಭಾಳ ಗದ್ದಲಿದ್ದು ರೀ. ಹಿಂಗಾಗಿ ಕುಂದ್ರಾಕ ಸೀಟ್ ಸತೆ ಇದ್ದಿಲ್ಲ ರೀ. ಹಂಗಾಗಿ ವಿಡಿಯೋ ಎಲ್ಲ ಕಡೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ರೀ. ಎಲ್ಲೆಲ್ಲ ಫ್ರೀ ಸಿಗುತ್ತೆ ಅಲ್ಲೇ ವಿಡಿಯೋ ಮಾಡ್ಕೊಂಡೇನಿ ರೀ. ನಾವು ಹೊಂಟಿದ್ರಿ ಇವತ್ತು ಸವದತ್ತಿ ಎಲ್ಲಮ್ಮಗೆ ಹೊಂಟೀವಿ ರೀ. ಯಾಕೆ ಹೊಂಟೀವಿ ಅಂತಂದ್ರೆ ನನ್ನ ಮಗಂದ ಹರಕೆ ಭಾಳ ದಿವಸದಿಂದ ಇತ್ತು ರೀ. ದ ನಮಸ್ಕಾರ ಹಾಕಿಸ್ಬೇಕಿತ್ತು ರೀ. ಹಂಗಾಗಿ ಕರ್ಕೊಂಡು ಹೊಂಟೀವಿ ನೋಡ್ರಿ. ಈಗ ಯಲ್ಲಮ್ಮ ಗುಡ್ಡ ಸಮೀಪ ಬಂದೀವಿ ನೋಡ್ರಿ. ಯಲ್ಲಮ್ಮ ಗುಡ್ಡ ಸಮೀಪ ಬಂದೀವಿ ರೀ. ಇನ್ನು ಮುಂದಿರ್ಕಲೇನ ಅಲ್ಲಿ ಬಸ್ನಾಗ ಇದ್ದವ್ರು ಎಲ್ಲರೂ ಊದೋ ಹಾಕಾಕತ್ತಿದ್ದಾರೆ ರೀ.
ಬೇಬೆ ಸಾಕ್ ಬಾ. ಅಲ್ಲೇ ಹೋಕ್ಕಿ ಬಾ.
ಮನೆ ತಾ ಇಲ್ಲಿ
ಎಲ್ಲಿ ಬಿಡು.
ನಿಲ್ತಾ.
ನಿನಗ ಬಾಳ ಐತೆ ಅದು ಹೆಗಲ ಮ್ಯಾಗ ಇಟ್ಕೊಂಡ್ಬಿಡು.
ಬರ್ರಿ, ಈಗ ಎಲ್ಲಿ ಉಳ್ಕೋಬೇಕು ಏನು ಅಂತ ಪ್ಲೇಸು ಹುಡ್ಕಾಕತ್ತೀವಿ ರೀ ನಾವು. ಈಗ ಗುಡಿ ಹತ್ರ ಬಂದು ಬಸ್ ಇಳಿದು ಒಳಗೆ ನಡ್ಕೊತ ಹೊಂಟೀವಿ ನೋಡ್ರಿ. ಆಕ ಏನು ಇಲ್ಲಿ ರೂಮ್ ಸಿಗ್ತಾವ ಏನು ಅಂತ ನಮಗೂ ಗೊತ್ತಿಲ್ಲ ರೀ. ಇದ ಫಸ್ಟ್ ಟೈಮ್ ಬಂದೀವಿ. ಹಂಗಾಗಿ ಅಲ್ಲೆಲ್ಲ ವಿಚಾರಿಸ್ಕೊಂತನ ಎಲ್ಲಿ ಉಳ್ಕೋಬೇಕು ಅಂತೇಳಿ ನೋಡಾತ್ತೀವಿ ರೀ. ಅಲ್ಲೆಲ್ಲರ ಎಲ್ಲಿ ಉಳ್ಕೊಳಕ್ಕೆ ಜಾಗ ರಗಡ್ ಇರ್ತ ಬಿಡ್ರಿ, ಯಾರು ರೂಮ್ ಮಾಡ್ತೀರಿ ಅಂತಂದ್ರಿ ಅವರು. ನೋಡಬೇಕು ಅಂತ ನೋಡ್ಕೋತ ಹೊಂಟೀವಿ ರೀ. ಆದ್ರೆ ರಾತ್ರಿ ಟೈಮ್ ಒಂದ ರೀ, ಎಂಟು ಗಂಟೆ ಹಿಂಗೆ ಆಗಿತ್ತು ರೀ ನಾವು ಅಲ್ಲಿಗೆ ಹೋಗ್ಬೇಕಾರ. ಅಲ್ಲೇ ಹೋಗಿ ಬ್ಯಾಳಿ, ಬೆಲ್ಲ, ಅಕ್ಕಿ, ಹಿಟ್ಟು ಒಯ್ದಿದ್ವಲ್ಲ ರೀ, ಅದನ್ನು ಅಲ್ಲೇ ಕೌಂಟ್ರ್ನ್ಯಾಗ ಕೊಡ್ರಿ, ಸೀದಾ ಅಲ್ಲೇ ಪ್ರಸಾದಕ್ಕೆ ಹೋಗುತ್ತೆ, ಅನ್ನ ಪ್ರಸಾದಕ್ಕೆ ದಾಸೋಹಕ್ಕೆ ಅಂದರಿ. ಅದಕ್ಕೆ ಅಲ್ಲಿ ಕೊಟ್ಟ ಕಾಸ ನಾವು ಯಾಕೆ ಬ್ಯಾಳಿಗೆ ಅಕ್ಕಿ ಪಡ್ಲಿಗೆ ಅದು ತುಂಬಿಸ್ತಾರೆ, ನಮಗೂ ಗೊತ್ತಿಲ್ಲ ರೀ ಅದು. ಬ್ಯಾಡ ಅಂತನ ನಾವು ಒಣ ಭತ್ತನ ಅಲ್ಲೇ ಕೌಂಟ್ರ್ನ್ಯಾಗ ಕೊಟ್ಟಿವಿ ರೀ. ಇಲ್ಲಿ ಮುಂದೆ ರಾತ್ರಿ ಸಂಗೀತ ಕಚೇರಿ ಅಂತ ಮಾಡ್ತಾರೆ, ಚಂದ ಇರುತ್ತೆ ರೀ ನೋಡಾಕ.
ಗಜಾನನ ಓಂ ಗಜಾನನ ಓಂ ಗಜಾನನ ಓಂ ಗಜವದನ.
ಪಾರ ಇಲ್ಲೆಲ್ಲ.
माझे माहेर पंढरी आहे देवरीच्या घरी. माझे माहेर पंढरी आहे देवरीच्या घरी.
ಆ ಹುಡುಗಿ ಎಷ್ಟು ಚಂದ ಹಾಡು ಹಾಡಾತಿತ್ತು ರೀ ಇಲ್ಲಿ ನೋಡಿಕೊಂಡು. ಹಂಗೆ ಮುಂಜಾನೆ ಎಲ್ಲಿ ಹೋಗ್ಬೇಕು ಏನು ಕೇಳ್ಕೊಂಬಂದ್ರಾತು ಅಂತೇಳಿ ಅಂಗಡಿ ಒಳಗೆ ಹೋಗಿದ್ದೀವಿ ರೀ. ಅಂಗಡಿ ಒಳಗೆ ನೋಡಿರಿ ಭಂಡಾರ ಕುಂಕುಮ ಎಷ್ಟು ಚಂದ ಕಾಣ್ಸಾತ್ಯಾರ ರೀ ರಾತ್ರಿ ಟೈಮ್ನಾಗ. ಅಲ್ಲೇ ಸ್ವಲ್ಪ ಹೊತ್ತು ನಿಂತು ವಿಡಿಯೋ ಮಾಡ್ಕೊಂಡು, ಯಾಕೆ ಬೆಳಗ್ಗೆ ಏನು ಮಾಡ್ಬೇಕು ಏನು ಅಂತ ನಮಗೂ ಗೊತ್ತಿಲ್ಲಲ್ರಿ. ಅಲ್ಲೇ ಗೊತ್ತಿದ್ದವ್ರನ್ನ ಕೇಳ್ಕೊಂಬಂದಾತು ಎಲ್ಲಿ ಹೋಗ್ಬೇಕು ಏನು ಅಂತೇಳಿ ಕೇಳಕ್ಕೆ ಹೋದೀವಿ ರೀ. ನಮ್ಮ ಮುಂಜಾನೆಗೆ ಏನೇನು ಇನ್ಫಾರ್ಮೇಷನ್ ಬೇಕಾಗಿತ್ತು ಎಲ್ಲ ಕೇಳಿಕೊಂಡು ನಾವು ರೆಡಿ ಮಾಡ್ಕೊಂಡ್ರಾತು ಅಂತೇಳಿ ಕೇಳ್ಕೊಂಬರಕ್ಕಂತೇಳಿ ಹೊಂಟಿದ್ದೀವಿ ರೀ. ರಾತ್ರಿ ಊಟ ಗೀಟ ಮುಗಿಸ್ಕೊಂಡು ಯಾಕೆ ಮನ್ಯಾಗಿದ್ದಾನ ಬುತ್ತಿ ಒಯ್ದಿದ್ವಲ್ಲ ರೀ, ಅದನ್ನು ಊಟ ಮಾಡಿಕೊಂಡು ಒಂದು ರೌಂಡ್ ಅಡ್ಡಾಡ್ಕೊಂಡು ಬಂದೀವಿ ರೀ. ಎಲ್ಲಿ ಏನು ಮಾಡ್ಬೇಕಂತೇಳಿ ಅಲ್ಲಿ ಒಬ್ಬರು ಅಜ್ಜಿಯರು ಸಿಕ್ಕಿದ್ದರು ರೀ. ಅಜ್ಜಾರು ಅಜ್ಜಿ ಅಲ್ಲಿಯವ್ರು ರೀ, ಅವ್ರು ಲೋಕಲ್ದವರು. ಅವ್ರನ್ನ ಕೇಳಿದೀವಿ ರೀ ಎಲ್ಲ. ಇಲ್ಲ, ನೀವು ರಾತ್ರಿ ಹನ್ನೆರಡು ಗಂಟೆಕನ ಮಾಡಿಬಿಡ್ರಿ, ಶುಕ್ರವಾರ ಬ ಹನ್ನೆರಡು ಗಂಟೆ ಮೇಲೆ ಶುಕ್ರವಾರ ಸ್ಟಾರ್ಟ್ ಆಗಿಬಿಡ್ತೈತವ್ವ, ನೀವು ಬೆಳಗ್ಗೆ ಮಾಡಾಕತ್ತೀರಿ ಲೇಟ್ ಆಗುತ್ತಾ ಅಂದರು ರೀ. ಮತ್ತು ನೋಡಿರಿ, ನಾವು ಹನ್ನೊಂದು ನಲ್ವತ್ತಾಗಿತ್ತನ್ರಿ. ಆವಾಗ ಹೋಗಿ ನಮ್ಮ ಅತ್ತೆಯರು ನಾವು ಜಳಕ ಮಾಡ್ಕೊಂಬಂದೀವಿ ರೀ. ಗದ್ದಲ ಕಮ್ಮಿ ಇತ್ತು ರೀ ಅವಾಗ. ಇತ್ತು ರೀ, ಇಲ್ಲ ಅಂತಲ್ಲ ರೀ. ಹಾಲು ಎಷ್ಟಕ್ಕೊಂದು ಜನ ಜಳಕ ಮಾಡಿ ದೀ ನಮಸ್ಕಾರ ಹಾಕಾಕತ್ತಿದ್ದರು ರೀ. ನಾವು ನಮ್ಮ ಅತ್ತೆಯರು ಅದ ಜಳಕ ಮಾಡಿ ಬಂದು ಚಹಾ ಇತ್ತು ರೀ, ಚಹಾ ಕುಡ್ದು ಕಾಸ ಕುಂತಿದ್ದೀವಿ ರೀ. ಈಗ ಮತ್ತು ಅಲ್ಲೇ ನನ್ನ ಮಗನ ದೀ ನಮಸ್ಕಾರ ಹಾಕಿಸ್ಬೇಕಲ್ರಿ. ಆಕ ಅಲ್ಲಿ ಹೋಗಿ ಕೇಳ್ಕೊಂಬಂದ್ರಾತು, ಮತ್ತು ಎಣ್ಗೊಂಡದ ನೀರು ಹಾಕಿಸ್ಬೇಕಂತಂದ್ರೆ ರೀ, ಅದಕ್ಕೆ ಕೇಳ್ಕೊಂಬಂದ್ರಾತು ಅಂತೇಳಿ ನಾನು ಅಲ್ಲಿ ಕೇಳಕ್ಕೆ ಹೋಗಿದ್ದೀವಿ ರೀ. ನಮ್ಮ ಮನೆಯವ್ರು ಕೇಳಾಕತ್ತಿದ್ರು, ನಾನು ದೂರ ನಿಂತು ಸುಮ್ಮ ವಿಡಿಯೋ ಮಾಡಾತಿದ್ದೀನಿ ರೀ. ಅವ್ರು ವಿಡಿಯೋ ಮಾಡಬೇಡ ಅಂದ್ರೆ ಹಂಗಾಗಿ ಆ ಕಡೆ ಇದನ್ನು ಮಾಡಲಿಲ್ಲ ರೀ. ಇಲ್ಲಿ ನೋಡಿರಿ, ಎಣ್ಗೊಂಡ ಅಂತೇಳ್ರಿ, ಇದು ಅಲ್ಲೇ ಇಂಪಾರ್ಟೆಂಟ್ ಅಂತ್ರಿ. ಈ ನೀರು ಹಾಕಿಸ್ಕೊಂಡ್ರೆ ಆ ಒಂದು ಸಾರ್ಥಕತೆ ಅಂತ್ರಿ ಅಲ್ಲಿ ಹೋಗಿದ್ದಕ್ಕೆ. ಹಿಂಗಾಗಿ ಅಲ್ಲೇ ನಿಂತವ್ರಿಗೆ ಎಲ್ಲರಿಗೂ ನೀರು ಉಗ್ತಾರೆ ರೀ ಅವರು. ಜಳಕ ಮಾಡಿ ಹೋದ್ಮೇಲೆ ಪುಟ್ಟಿಲೇನ ಆ ನೀರು ಉಗ್ತಾರೆ ರೀ ಅವರು. ಹಂಗಾಗಿ ಇವ್ರು ನಮ್ಮ ಮನೆಯವರು ನನ್ನ ಮಗ ಮುಂದೆ ನಿಂತಿದ್ದರು ರೀ, ನೀರು ಉಗ್ಗಲಿ ಅಂತೇಳಿ. ಎಣ್ ಎಣ್ಗೊಂಡದ ನೀರು ಅಂತ್ರಿ ಅದು. ಅದಕ್ಕೆ ಅಷ್ಟು ವಿಶೇಷತೆ ಐತಂತ್ರಿ ನೀರು. ಅದನ್ನು ಅವರು ಇಟ್ಟು ಉಗ್ಗಿಸ್ಕೊಂಬಂದು ರೀ. ಇವರಿಂದನ ಮತ್ತು ನನ್ನ ಮಗನ ಈಗ ದೀ ನಮಸ್ಕಾರ ಹಾಕೋ ಸಂಬಂಧ ಅವ್ನ ಕರ್ಕೊಂಬಂದು ಇಲ್ಲಿ ಎಣ್ಗೊಂಡದು ನೀರು ಹಾಕಿಸ್ಬೇಕಂತ್ರಿ. ಅವ್ನ ಹಾಕಿಸಿ ದೀ ನಮಸ್ಕಾರ ಹಾಕಿಸ್ಬೇಕಂತ್ರಿ. ಅದಕ್ಕೆ ಅವನು ಅಲ್ಲೇ ಮುಂದೆ ಕರ್ಕೊಂಬಂದು ನಿಂದ್ರಿಸೀನಿ ರೀ. ಅಲ್ಲೇ ನಳದಾಗ ಜಳಕ ಮಾಡ್ಸೀನಿ ರೀ. ಈಗ ಒಂದು ಪುಟ್ಟಿ ಉಗ್ತಾರೆ ರೀ ಅವ್ರು ನೀರು. ಅದನ್ನು ಅವ್ನ ಕೈಲೇ ನೀರು ಉಗ್ಗಿಸಿ ನಶಿನ್ಯಾಗ ನಶಿನ್ಯಾಗ ಏನು ಅಲ್ಲ ಬಿಡ್ರಿ, ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ರೀ. ನನ್ನ ಮಗ ದೀ ನಮಸ್ಕಾರ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ರೀ. ಹಾಕಕತ್ತಿದ್ದೆ ರೀ, ಜಗ್ ಜನ ಹಾಕಕತ್ತಿದ್ದೆ ರೀ ನಾವು ಹಾಕೋ ಮುಂದಾಗನ. ಆಕ ಈಗ ಗದ್ಲಿರ್ಲಪ್ಪ, ಈಗ ಒಲ್ಲೆ ಒಲ್ಲೆ ಅಂದನ್ರಿ. ಇಲ್ಲಪ್ಪ, ಬೆಳಗ್ಗೆ ಭಾಳ ಗದ್ಲಾಗತ್ತೆ, ಈಗ ಹಾಕೊಂಡು ಬಾ ಅಂತೇಳಿ ಅವನ್ನ ರಂಬಿಸಿ ಕಾಸ ಹಾಕಕ್ಕೆ ಹಚ್ಚಿದೀವಿ ರೀ. ಇನ್ನು ಪಾರ ಹಾಕ್ಕೊಂತ ಹೋಗಿ ಇಲ್ಲಿ ಎಣ್ಗೊಂಡದಿಂದನ ಪಾರ ಹಾಕ್ಕೊಂತನ ಹೋದನ್ರಿ ನನ್ನ ಮಗ. ಅಲ್ಲೇ ಒಳಗೆ ಮೊದಲು ಹಂಗೆ ಗುಡಿಯಾಗ ಒಳಗೆ ಹಾಕಿಸ್ಕೊಡಂಗಿಲ್ಲ ರೀ ದೀ ನಮಸ್ಕಾರನ, ಹೊರಗನ ಹಾಕಿಸ್ಬೇಕಂತ್ರಿ. ಯಾಕಂದ್ರೆ ಬಟ್ಟೆ ಎಲ್ಲ ಒಳಗೆ ಗುಡಿ ಹತ್ರ ಬಿಟ್ಟು ಗಲೀಜು ಮಾಡ್ತಿದ್ರಂತ್ರಿ. ಹಿಂಗಾಗಿ ಒಳಗೆ ದೀ ನಮಸ್ಕಾರ ಹಾಕೋದು ಈಗ ಬಂದ್ ಮಾಡ್ಯಾರಂತ್ರಿ. ರಾತ್ರಿನ ಕೇಳಿ ಇಟ್ಕೊಂಡಿದ್ದೀವಿ ರೀ. ಇಲ್ಲರಿ, ಇಲ್ಲೇ ಹೊರ್ಗೆ ಹಾಕಬೇಕು, ಈಚೆ ಕಡೆ ಒಂದು ಹಾಕಿದ್ದು ದ್ವಾರ ಬಾಗಿಲು ಬರ್ತಾ ಅಲ್ಲಿಗೆ ಹಾಕಿಬಿಡ್ರಿ ಅಂತ ಹೇಳಿದ್ರು ರೀ ಅವರು. ಅದಕ್ಕೆ ಅಲ್ಲಿಗೆ ಹಾಕ್ಸಕ್ಕೆ ಹತ್ತೀವಿ ನೋಡಿರಿ ಅವನ್ನ.
ಅವಂಗೂ ಅದು ಗೊತ್ತಿಲ್ಲ ಬಿಟ್ಟಿಲ್ಲ ರೀ ಹಾಕಕ್ಕೆ. ಮತ್ತೇನು ಅವ್ರ ಅಜ್ಜಿಯರು ಇಲ್ಲ ಏನಾಗಲ್ಲ ಹಾಕು ಹಾಕು ಅಂತೇಳಿ ಇದನ್ನು ಮಾಡಿದೆ ರೀ. ಮತ್ತು ರಂಬಿಸ್ ಕಾಸ ಅವ್ನ ಕೈಲೇ ಹಾಕ್ಸಿದೀವಿ ರೀ. ನಮ್ಮ ಜೋಡಿನ ಭಾಳ ಜನ ಹಾಕಕತ್ತಿದ್ರು ಅಷ್ಟೊತ್ನ್ಯಾಗನ ಭಾಳ ಜನ ಹಾಕಕತ್ತಿದ್ದರು ರೀ. ಇನ್ನು ಒಬ್ಬೊಬ್ರು ಮಲ್ಕೊಂಡಾರ ನೋಡ್ರಿ ಹಂಗೆ. ನಾವು ಬೆಳಗ್ಗೆ ಗದ್ಲಾಗತ್ತೆ ಅನ್ನೋದ್ಕನ ಹನ್ನೆರಡು ಗಂಟೆ ಕಾರ ದಿ ನಮಸ್ಕಾರ ಶುಕ್ರವಾರ ಬಂದ್ಬಿಡುತ್ತೆ ರೀ ಅದು. ಹಂಗಾಗಿ ರಾತ್ರಿ ಹನ್ನೆರಡಕ್ಕನ ಹಾಕ್ಸಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ರೀ ಜಳಕ ಮುಗಿಸ್ಕೊಂಡು. ನೋಡ್ರಿ ಈಗ ಹತ್ತಿರ ಬಂದನ್ರಿ, ಆದಷ್ಟು ಗುಡಿ ಹತ್ರಕ್ಕನ ಬಂದನ್ರಿ. ಇನ್ನೇನು ಭಾಳ ದೂರ ಇಲ್ಲ ರೀ, ಆದಷ್ಟು ಗುಡಿ ಹತ್ರನ ಅದೀವಿ ರೀ ಈಗ. ಎಲ್ಲ ಮುಂದೆ ನೋಡ್ತಕ್ಕದ್ರಿ, ನೋಡಕ್ಕೆ ಎರಡು ಕಣ್ಣು ಸಾಲದು ಬಿಡ್ರಿ. ಒಟ್ಟು ಅಲ್ಲಿ ಜನ್ರಿಗೆ ನಿದ್ದೆ ಅನ್ನೋದೇ ಇಲ್ರಿ. ಬೆಳಗ್ಗೆ ಬೆಳ್ತನ ಜಳಕ ಮಾಡೋದು, ದಿ ನಮಸ್ಕಾರ ಹಾಕೋದು, ಬ್ಯಾಳ್ಗೆ ಹಾಕಿ ಕರ್ಗಡ್ ಮಾಡೋದು ಎಲ್ಲ. ಒಟ್ಟು ಒಂದಿಷ್ಟು ಜನ ಮಲ್ಕೊಂಡಿರ್ತಾರೆ ರೀ. ಭಾಳ ಜನ ಅಂದ್ರೆ ಎದ್ದೇ ಬಿಟ್ಟಿದ್ರು ಅಷ್ಟೊತ್ನ್ಯಾಗ. ನಾವು ಆಟ ಅಲ್ರಿ, ಎಲ್ಲರೂ ಭಾಳ ಜನ ಎದ್ದಿದ್ರು ಬಿಡ್ರಿ. ಎದ್ದು ನಾಳೆ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಾತಿದ್ದರು ರೀ. ಯಾಕಂದ್ರೆ ಮುಂಜಾನೆ ದರ್ಶನಕ್ಕೆ ಅಲ್ಲಿ ಹೋಗ್ಬೇಕಂತ್ರಿ. ಹಿಂಗಾಗಿ ರಾತ್ರಿನೇ ಎಲ್ಲ ಬ್ಯಾಳ್ಗೆ ಹಾಕಿ ಅಡ್ಗೆ ಮಾಡ್ಕೊಳತ್ತಿದ್ದರು ರೀ ಅಲ್ಲಿ. ನಾವು ಅದನ್ನೆಲ್ಲ ನಮಗೂ ಗೊತ್ತಿಲ್ಲ ಮಾಡೋದು ಬೇಡ ಅಂತೇಳಿ ಅಡ್ಗೆ ಏನು ಮಾಡಕ್ಕೆ ಹೋಗಲಿಲ್ಲ ರೀ ನಾವಲ್ಲಿ. ಬೇಡ ದೇವ್ರಿಗೆ ಸೀದಾ ಕೊಟ್ಟಿವಿ, ಅದ್ರ ಮೇಲೆ ಮುಗಿಸ್ಬಿಡೋನು. ಭಾಳ ಜನ ಹೋದ್ರೆ ಮಾಡಕ್ಕೆ ಅನುಕೂಲ ರೀ. ನಮಗೂ ಅಲ್ಲಿದು ಏನು ಮಾಹಿತಿ ಗೊತ್ತಿಲ್ಲ ಬಿಟ್ಟಿಲ್ಲ, ಪಡ್ಲಿಗೆ ತುಂಬಿಸೋದು ಗೊತ್ತಿಲ್ಲ, ಬೇಡ ಅಂತೇಳ್ರಿ ನಾವು ಸೀದಾ ಕೊಟ್ಟು ಮುಗಿಸ್ಬಿಟ್ಟೀವಿ ರೀ. ಇಲ್ಲಿ ನೋಡ್ರಿ ಆಲೆ ಗುಡಿ ಹತ್ರಕ್ಕನ ಬಂದೀವಿ ರೀ. ಅಲ್ಲೇ ಭಾಳ ಜನ ನೋಡ್ರಿ ಇಲ್ಲಿ ಬಟ್ಟೆ ಬಿಡಾತ್ತಾರೆ ದಿ ನಮಸ್ಕಾರ ಹಾಕಿ ಹಾಕಿ. ನಾವೇನು ಫಸ್ಟ್ ಅಲ್ರಿ ಅಷ್ಟೊತ್ತಿಗೆ ಆಲೆ ಭಾಳ ಜನ ಹಾಕಿದ್ದು ರೀ. ಎಲ್ಲರೂ ಹಾಕಿ ಹಾಕಿ ಬಟ್ಟೆ ಬಿಡಾತಿದ್ರು ನೋಡ್ರಿ. ಅಷ್ಟೊತ್ನ್ಯಾಗನ ಹಾಕಾಕತ್ತಿದ್ದರು ರೀ ಮಂದಿ. ಎಲ್ಲ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ಅಲ್ಲೇ ಕೆಲವೊಂದು ಕಡೆ ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ ರೀ. ಹಿಂಗಾಗಿ ಎಲ್ಲ ಕಡೆ ವಿಡಿಯೋ ಮಾಡೋಕೆ ಆಗಲ್ಲ ರೀ. ಎಲ್ಲೆಲ್ಲಿ ಅವಕಾಶ ಇರುತ್ತೆ ಅಲ್ಲೇ ವಿಡಿಯೋ ಮಾಡಿ ಹಾಕಿದ್ದೀನಿ ರೀ. ಈಗ ನೋಡಿರಿ ದೇವಿ ಬಾಗಿಲ್ದ ಹತ್ರ ಬಂದು ಲಾಸ್ಟ್ನೇ ಸರಿ ಹಾಕಿದ್ದೀನಿ ನೋಡಿರಿ ಈಗ.
ಮುಗೀತ್ರಿ ಇಲ್ಲಿಗೆ ದೀ ನಮಸ್ಕಾರ ಹಾಕೋದು. ಅದನ್ನು ಮ್ಯಾಲೆ ಒಗಿಬೇಕಂತ್ರಿ ಕಟ್ಗಿನ ಹಾಕಿದ್ದು ಮ್ಯಾಲೆ ಹೋಗೋದು. ಒಳ್ಳೆ ಅವನ್ನ ಏನುಗೊಂಡಕ್ಕೆ ಕರ್ಕೊಂಡೋಗಿ ಅಲ್ಲೇ ಜಳಕ ಮಾಡಿಸ್ಬೇಕಂತ್ರಿ. ಅದಕ್ಕೆ ಅಲ್ಲಿಗೆ ಅವನ್ನ ಕರ್ಕೊಂಡು ಹೋಕ್ಕೀವ್ರಿ. ಈಗ ನೋಡ್ರಿ ಎಷ್ಟು ಜನ ಅದಾರ ನೋಡ್ರಿ ದೀ ನಮಸ್ಕಾರ ಹಾಕೋರು. ಈಗ ಒಳ್ಳೆ ಅವನ್ನ ಅಲ್ಲೇ ಜಳಕ ಮಾಡಿಸ್ಕೊಂಡ್ರಿ, ಹೊಸ ಬಟ್ಟೆ ಹಾಕ್ಕೊಂಡು ದರ್ಶನಕ್ಕೆ ಪಾಳೆ ಹಚ್ಬೇಕ್ರಿ ಈಗ ಅಂದರಿ. ಅದಕ್ಕೆ ಆ ಕಡೆ ಗುಡಿ ಕಡೆ ಹೊಂಟೀವ್ರಿ ಒಳ್ಳೆ. ಈಗ ಹಚ್ಚಿರ ಅಲ್ಲಿ ಬರ್ತ ಪಾಳೆ ಮೂರು ಗಂಟೆ ಹೋಗ್ಬೇಕಂತ ನಾವು ಮಾಡಿದ್ದೀವಿ ರೀ. ಇಲ್ಲ, ಈಗೇನ್ರ ಒಂದೂವರೆ ಆಗೈತಲ್ರಿ, ಹೋಗಿ ಹಚ್ಚಿಬಿಡ್ರಿ ಪಾಳೆ ಅಂದ್ರಿ ಇಲ್ಲಿ ಕೆಲವೊಬ್ಬರು. ಅದಕ್ಕಾಗಿ ಪಾಳೆ ಹಚ್ಚಕ್ಕಂತೇಳಿ ಹೊಂಟಿದ್ದೀವಿ ರೀ. ಅಲ್ಲಿ ಏನೇನು ಬೇಕು ಎಲ್ಲ ರೀ, ಸೀರೆ, ಕಾಯಿ, ಉಡಿ ಸಾಮಾನು. ನಾವು ಉಡಿ ಸಾಮಾನು ಮನ್ಯಾಗ ತೊಗೊಂಡಿದ್ದೀವಿ ರೀ. ಸೀರೆ, ಬಳೆ, ಹೂವು ಅಲ್ಲೇ ತೊಗೊಂಡೀವಿ ರೀ. ಎಲ್ಲ ತೊಗೊಂಡು ಕಾಸ ದೇವಿ ಗುಡಿಗೆ ಹೊಂಟೀವಿ ರೀ ಈಗ. ಎಲ್ಲ ಮುಂದೆ ನೋಡ್ತಕ್ಕದ್ದು ಐತಿ ಬಿಡ್ರಿ, ನೋಡ್ಬೇಕು ಅನ್ಸತ್ತೆ ರೀ. ಆರ ಹಿಂಗೆ ವಸ್ತಿ ಹೋದ್ರೆ ಎಲ್ಲ ಅನುಕೂಲ ರೀ. ಅವತ್ತು ಹೋಗಿ ಅವತ್ತು ಮಾಡ್ಕೊಂಬರ್ತೀವಿ ಅಂದ್ರೆ ಭಾಳ ಪ್ರಾಬ್ಲಮ್ ಆಕ್ಕವ್ರಿ. ಹಿಂಗೆ ವಸ್ತಿ ಹೋದ್ರೆ ಎಲ್ಲ ನೈಟ ನಾವು ಮುಗಿಸ್ಕೊಂಬಿಡ್ಬೋದು ರೀ. ಅಂದ್ರೆ ಬೆಳಗ್ಗೆ ದರ್ಶನಕ್ಕಷ್ಟ ಲಘು ಪಾಳ್ಯಕ್ಕೆ ಕುಂದ್ರಬೋದು ರೀ. ಮತ್ತು ನಾವು ಬೆಳಕಾದ್ಮೇಲೆ ಏನೇನು ಜಾತ್ರೆ ಮಾಡಿದ್ವಿ ಏನು ಅಂತೇಳಿ ಮುಂದಿನ ವಿಡಿಯೋದಾಗ ಹಾಕ್ತೇನೆ ರೀ ನಾನು. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ ರೀ. ನನ್ನ ವಿಡಿಯೋಕ್ಕೆ ಒಂದು ಲೈಕ್, ಕಮೆಂಟು ಮಾಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ.